ಬೆಂಗಳೂರಿನ ಬ್ಯುಸಿ ಲೈಫಿಂದ ಬಿಡುಗಡೆ ಬೇಕಾ? ಒಂದಷ್ಟು ಹೊತ್ತು ಪ್ರಶಾಂತವಾಗಿರೋ ವಾತಾವರಣದಲ್ಲಿ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಸಮಯ ಕಳಿಬೇಕಾ? ಬನ್ನಿ, ನಿಮ್ಗೊಂದು ಒಳ್ಳೆ ಜಾಗ ತೋರಿಸ್ತೀನಿ. ಬೆಂಗಳೂರಿಂದ ಸುಮಾರು 65 ಕಿಲೋಮೀಟರ್ ದೂರದಲ್ಲಿರೋ ಸುಂದರ ಬೆಟ್ಟ ಮಂದರಗಿರಿ. ಇದು ಕರ್ನಾಟಕದಲ್ಲಿರುವ ಜೈನರ ಪ್ರಮುಖ ಧಾರ್ಮಿಕ ಕ್ಷೇತ್ರ. ಬೆಂಗಳೂರಿನಿಂದ ಒಂದು ದಿನದ ಪ್ರವಾಸ ಹೋಗ್ಬೇಕು ಅನ್ನೋರ್ಗೆ ಇದು ಹೇಳಿ ಮಾಡಿಸಿದಂತ ಸುಂದರ ತಾಣ. ಧಾರ್ಮಿಕ ಕ್ಷೇತ್ರಕ್ಕೆ ಭೇಟಿ ನೀಡೋ ಜೊತೆಗೆ ನಿಸರ್ಗದ ರಮಣೀಯ ನೋಟವನ್ನ ಸವಿಯೋ ಅವಕಾಶ ಕೂಡ ಸಿಗುತ್ತೆ. ಮಂದರಗಿರಿಗೆ ಭೇಟಿ ನೀಡಿದ್ರೆ ಮೊದಲು ಕಾಣಿಸೋದು ಒಂದು ವಿಗ್ರಹ. ತಕ್ಷಣಕ್ಕದು ಗೊಮಟೇಶ್ವರ ಅನ್ಸುತ್ತೆ, ಆದ್ರೆ ಅದು ಚಂದ್ರನಾಥ ತೀರ್ಥಂಕರರ ವಿಗ್ರಹ. ಚಂದ್ರನಾಥ ತೀರ್ಥಂಕರರ ಶಾಂತ ಮೂರ್ತಿಯ ಪಕ್ಕದಲ್ಲೇ ಜ್ವಾಲಾಮಾಲಿನಿ ದೇವಿಯ ಸನ್ನಿಧಿ ಕೂಡ ಇದೆ. ಇನ್ನೊಂದು ಸ್ವಲ್ಪ ಮುಂದೆ ಹೆಜ್ಜೆ ಇಟ್ರೆ ನವಿಲುಗರಿ ಆಕಾರದಲ್ಲಿ ನಿರ್ಮಾಣ ಆಗಿರೋ 81 ಅಡಿ ಎತ್ತರದ ಅದ್ಭುತ ಗುರು ಮಂದಿರ ಸಿಗುತ್ತೆ. 400 ಮೆಟ್ಟಿಲು ಇರೋ ಸುಂದರ ಬೆಟ್ಟ ನಮ್ಮ ಮಂದರಗಿರಿ. ಸುತ್ತ ಕಾಣೋ ನಿಸರ್ಗದ ಸೊಬಗು, ಹಸಿರು ಬೆಟ್ಟಗಳ ಸಾಲು, ಬೀಸೋ ತಂಗಾಳಿ ಮನಸ್ಸಿಗೆ ಮುದ ನೀಡೋದು ಸುಳ್ಳಲ್ಲ. ಬೆಟ್ಟದ ಮೇಲಿರೋ 4 ಬಸದಿಗಳಿಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆಯಂತೆ. ಬಸದಿ ಬೆಟ್ಟದ ಮೇಲಿಂದ ನೋಡಿದ್ರೆ ಮೈದಾಳ ಕೆರೆ ಒಂದೊಳ್ಳೆ ಅನುಭವ ನೀಡೋದು ಸುಳ್ಳಲ್ಲ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.